ಸಾಧನೆಯ ದಾರಿ ಕಷ್ಟ ಕಣು, ಸುಲಭ ಅಲ್ಲ. ಆದರೆ ಒಂದು, ಆ ಸಾಧನೆಯಲ್ಲಿ ನಿರಾಶೆ ಆಗಬಾರದು. ಇಲ್ಲಿ ಕೇಳು, ಹುಟ್ಟಿದ ಕೂಡಲೇ ನೀನು ನಡೆದಿದ್ಯಾ ಹೇಳು, ಹುಟ್ಟಿದ ಕೂಡಲೇ ನೀನು ಮಾತಾಡಿದ್ಯಾ ಹೇಳು. ಎಡವದೆಯ ಮೈಗಾಯ ಒಡೆಯದೆ ಮಗುವಾರು ನಡೆಯ ಕಲಿತವನು. ಹೌದಲ್ಲ? ಎರಡು ವರ್ಷ ಆಗಬೇಕು, ಎರಡೂವರೆ ವರ್ಷ ಆಗಬೇಕು ಆ ಮಗು ಅನ್ನುವಂಥ ಚೆನ್ನಾಗಿ ನಡೀಲಿಕ್ಕೆ ಕಲಿಯಬೇಕಾದ್ರೆ. ಆ ಮಗು ಅನ್ನುವಂಥದ್ದು ಮೊದಲು ಅಂಗಾತ ಬಿದ್ದಿರೋದು ಕವಚಿ ಬೀಳಬೇಕಾದ್ರೆ ಕೆಲವು ತಿಂಗಳು, ಕವಚಿ ಬಿದ್ದದ್ದು ಆ ಮಗು ಕೂತ್ಕೊಳ್ಬೇಕಾದ್ರೆ ಕೆಲವು ತಿಂಗಳು, ಆ ಕೂತಂತ ಮಗು ಅನ್ನುವಂಥದ್ದು ನಿಂತಿತ್ತು ಅಂತನ್ನುವಾಗ ತಾಯಿಗೆ ಏನೊಂದು ಸಂತೋಷ. ಒಂದೊಂದೇ ಕಾಲು ಅಂಬೆ ಕಾಲಿಟ್ಟದು ಬರಬೇಕಾದ್ರೆ ಮಗು, ಆ ಆನಂದವೇ ಬೇರೆ ತಾಯಿ ತಂದೆಗಳದ್ದು. ಆದರೆ ಆ ಅಂಬೆ ಕಾಲಿಡುವಂತಹ ಸಮಯದಲ್ಲಿ ಒಂದೇ ಸಲ ನಾನು ನಡೀಲಿಕ್ಕೆ ಕಲ್ತಿದ್ದೇನೆ ಸ್ವಾಮಿ, ಯಾರಿಲ್ಲ, ಯಾರಿಲ್ಲ. ಎಡವದೆಯ ಮೈಗಾಯ ಒಡೆಯದೆಯೇ ಮಗುವಾರು ನಡೆಯ ಕಲಿತವನು. ನೀರು ಕುಡಿಯದೆ ನಾನು ಈಜಲಿ ಕಲ್ತಿದ್ದೇನೆ ಸ್ವಾಮಿ. ಯಾವನ್ರಿ? ಅಯ್ಯೋ ಸ್ವಾಮೀಜಿ, ನಾನು ನಾನು ನೆಲದ ಮೇಲೆ ಈಜಲಿ ಕಲ್ತದ್ದು, ಆದ್ರಿಂದ ಫಸ್ಟ್ ಕ್ಲಾಸ ಕಲ್ತಿದ್ದೇನೆ. ನೀರಿಗೆ ಇಳಿ ಗೊತ್ತಾಗುತ್ತೆ. ಆದ್ರಿಂದ ಈಜಲಿಕ್ಕೆ ಕಲಿಬೇಕೋ ನೀರು ಕುಡಿಬೇಕು, ಸೈಕಲ್ ಕಲಿಬೇಕೋ ಗಾಯ ಆಗಬೇಕು. ಪ್ರಪಂಚವೇ ಹೀಗೆ ಸ್ವಾಮಿ. ಆದ್ರಿಂದ ನೋಡು, ಏಸು ಸಲ ತಪವಗೈದೇಸು ಬನ್ನವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದ ಕರುಹನಾದನ್ ಘಾಸಿ ಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸತ್ಮವನು ಮಂಕುತಿಮ್ಮ. ಕೌಶಿಕ ಅನ್ನುವಂಥ ಕ್ಷತ್ರಿಯ, ವಿಶ್ವಾಮಿತ್ರ ಅನ್ನುವಂಥ ರೀತಿಯಲ್ಲಾಗಿ ಆಮೇಲೆ ಬ್ರಹ್ಮರ್ಷಿ ಅನ್ನುವಂಥ ರೀತಿಯಲ್ಲಿ ಬ್ರಾಹ್ಮಣನಾಗಬೇಕಾದ್ರೆ ಅದನ್ನು ಎಷ್ಟು ದೊಡ್ಡ ಸಾಧನೆ ಸ್ವಾಮಿ, ಎಷ್ಟು ದೊಡ್ಡ ಸಾಧನೆ. ಆದರೆ ಸಾಧನೆಯ ಪಥದಲ್ಲಿ ಬಿದ್ದದ್ದು ಹೌದು, ಮೇನಕೆಯನ್ನು ಮದುವೆ ಆದದ್ದು ಹೌದು, ಜಾರಿ ಬಿದ್ದದ್ದು ಹೌದು, ಆದರೆ ಅಲ್ಲೇ ಬೀಳಿಲ್ಲ, ಅಲ್ಲೇ ಕೂತಿಲ್ಲ. ಮತ್ತೆ ತನ್ನ ಧ್ಯೇಯವನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಮತ್ತೆ ಸಾಧನೆ ಮಾಡಿ ಬ್ರಹ್ಮರ್ಷಿ ಋಷಿ ವಸಿಷ್ಠರಿಂದ ತಾನು ಕೂಡ ಬ್ರಹ್ಮರ್ಷಿ ಅನ್ನುವಂಥ ರೀತಿಯಲ್ಲಿ ಅನ್ನಿಸಿಕೊಂಡೇ ಬಿಟ್ಟ. ಅದು ವಿಶ್ವಾಮಿತ್ರನ ಸಾಧನೆ. ಅದನ್ನು ಧ್ಯೇಯದಲ್ಲಿಟ್ಟುಕೊಳ್ಬೇಕು ಸ್ವಾಮಿ. ಕಣ್ಣು ಮುಚ್ಚಿ ತೆರೆಯುವುದರೊಳಗೆ, ರಾತ್ರಿ ಹಗಲಾಗುವುದರೊಳಗೆ ಕೌಶಿಕ ಬ್ರಹ್ಮರ್ಷಿ ಆಗಲಿಲ್ಲ. ಎಲ್ಲ ಸಾಧನೆಯೂ ಅಷ್ಟೇ, ಆ ಮನಸ್ಸಿನ ಸಾಧನೆಗೆ, ಮನಸ್ಸಿನ ಪ್ರಶಾಂತತೆಗೆ ಪ್ರಯತ್ನ ಮಾಡಬೇಕು. ಆದರೆ ನಾವು ನಮಗೆಲ್ಲ ಹೇಗೆಂದರೆ, ನಾವು ಕಷ್ಟಪಡಲಿಕ್ಕೆ ತಯಾರಿಲ್ಲ. ಆಚಾರ್ಯ ಮುಖೇನ ಕಾರಯಿಷ್ಯೆ, ಎಲ್ಲ ಯಾರಾದರೂ ಸಾಧನೆ ಮಾಡಬೇಕು, ಯಾರಾದರೂ ತಪಸ್ಸು ಮಾಡಬೇಕು, ಅದರ ಪುಣ್ಯ ನಮಗೆ ದಾಟಿ ಬರಬೇಕು ಅಷ್ಟೇ. ನಮಗೆ ಶಾಂತಿ ಬೇಕು, ಸುಖ ಬೇಕು. ಆದರೆ ಶಾಂತಿ ಸುಖ ಅನ್ನುವಂಥದ್ದು ನನ್ನಲ್ಲೇ ಇದೆ. ನನ್ನ ಮನಸ್ಸನ್ನು ನಾನೇ ಪ್ರಶಾಂತವಾಗಿಟ್ಟುಕೊಳ್ಬೇಕು, ಅದೇ ಮಹತ್ತರವಾದ ಸಾಧನೆ. ಹ್ಮ್ ಅದಾದ ಅದು ನಂಬುವ ಜಾತಿ ಅಲ್ಲ ನಾವು. ಹ್ಮ್ ಅಥವಾ ಇನ್ನು ಕೆಲವರಿಗೆ, ಸ್ವಾಮೀಜಿ ನಾವೆಲ್ಲ ಪಾಪಿಗಳು, ನಾವು ಕೂಡ ವಿಷ್ಣು ಸಹಸ್ರನಾಮ ಹೇಳ್ಬೋದಾ? ಅಲ್ಲ, ನಾವು ಕೂಡ ಉಪನಿಷತ್ತೆಲ್ಲ ಕೇಳ್ಬೋದಾ? ನಾವು ಭಗವದ್ಗೀತೆ ಓದ್ಬೋದಾ? ನಾವು ಕೂಡ ಸಾಧನೆ ದಾರಿಗೆ ಬರ್ಬೋದೇ ಸ್ವಾಮಿ? ಎಷ್ಟೋ ಜನರಿಗೆ ಅದು ಬೇರೆ ಚಿಂತೆ.
ಪರಮಾತ್ಮ ಗೀತೆಯಲ್ಲಿ ಹೇಳಿದಾನೆ, ಪಾಪಿಗಳಲ್ಲಿ ಮಹಾಪಾಪಿಯಾದರೂ ಕೂಡ ಯೇ ಭಜತೆ ಮಾ ಮನನ್ಯ ಭಾಕ್ ಸಾಧುರೇವ ಸಮಂತವ್ಯ. ಅವನು ಪಾಪಿಗಳಲ್ಲಿ ಮಹಾಪಾಪಿಯಾದರೂ ಕೂಡ ಅವನು ಮನಸ್ಸು ಬುದ್ಧಿಯನ್ನು ನನ್ನ ಕಡೆಗೆ ತಿರುಗಿಸ್ತಾನೋ ಅರ್ಜುನ, ಅವನು ಪರಮ ಪಾವನ. ಡಿ ವಿ ಜಿಯವರ ದೃಷ್ಟಿ ನೋಡಿ, ತಮ್ಮ ಯಾರನ್ನು ಕೂಡ ದೋಷಿ ಪಾಪಿ ಅಂತ ಅನ್ಬೇಡಪ್ಪ. ದೋಷಿಯವನಿವನು ಪಾಪಿಯನುತ್ತಗಳಹದಿರು, ಆಶೆಯನಿತವನು ಸಹಿಸಿದನು ದಹಿಸಿದನು, ವಾಸನೆಗಳವನನು ಏನೆಳೆದವೋ ಬಲವೇನು, ಪಾಶಬದ್ಧನು ನರನು ಮಂಕುತಿಮ್ಮ. ಬಹಳ ದೊಡ್ಡ ಗುಣ ಇದು. ನಾವು ಯಾರನ್ನೂ ಪಾಪಿ ಅಂತ ಅನ್ಬಾರ್ದು, ಯಾರನ್ನೂ ದೋಷಿ ಅಂತ ಅನ್ಬಾರ್ದು. ಎಲ್ಲರ ಮನಸ್ಸು ಅವರವರ ವಾಸನೆಗಳ ಪಾಶಕ್ಕೆ ಬದ್ಧವಾಗಿರುವ ಮನಸ್ಸು. ಯಾವುದೋ ಒಂದು ದಾರಿಯಲ್ಲಿ ಸುಖ ಇದೆನ್ನುವಂಥ ರೀತಿಯಲ್ಲಿ ಹೋಗ್ತಿದ್ದಾನೆ, ಕುಡಿತಾನೆ, ಕೆಟ್ಟ ದಾರಿಯಲ್ಲಿ ಹೋಗ್ತಾನೆ, ಏನೇನೋ ಮಾಡ್ತಾನೆ, ಅವನನ್ನು ಕೆಟ್ಟವನು ಅಂತ ಅನ್ನಬೇಡಿ. ಇವತ್ತಲ್ಲ ನಾಳೆ ಅವನಿಗೆ ಆ ದಾರಿಯಲ್ಲಿ ನನ್ನ ನಿಜವಾದ ಸುಖ ಇಲ್ಲ, ನಿಜವಾದ ಶಾಂತಿ ಇಲ್ಲ ಅಂತ ಅನ್ನುವಾಗ ಅವನಿಗೆ ಗೊತ್ತಾದಾಗ ಹಿಂದೆ ಬರ್ತಾನೆ. ವ್ಯಾಧನ್ನುವಂಥವನು ವಾಲ್ಮೀಕಿ ಆದದ್ದು ಹೌದಾದರೆ, ಸಾಮಾನ್ಯ ವ್ಯಕ್ತಿ ಅನ್ನುವಂಥ ಬೇಡರವ ನಾಮದೇವ ಆದದ್ದು ಹೌದಾದರೆ, ಪ್ರತಿಯೊಬ್ಬ ಮಾನವನಿಗೂ ಕೂಡ ಒಳ್ಳೆಯ ಪಥ ಇದೆ. ಆದ್ರಿಂದ ಪಾತಕಿಯೊಳಗ್ರಹವ ತೋರೆ ನಿರ್ಮಲನಾರು, ಆತುಮದೆ ಪರಿಕಥೆಯ ನರಿತವರೆನಾರು, ಸೋತ ದುರ್ಬಲಿಗೆ ಸಲ್ಲುವುದು ನಮ್ಮನು ಕಂಪೆ, ನೀತಿ ನಿಂದೆಯೊಳಿರದು ಮಂಕುತಿಮ್ಮ. ಇನ್ನೊಬ್ಬನನ್ನು ಹಳಿಬೇಡಪ್ಪ, ಮತ್ತೊಬ್ಬನನ್ನು ಕೆಟ್ಟವ ನೀಚ ಅಂತ ಅನ್ಬೇಡಪ್ಪ, ನಿಂದೆ ಮಾಡಬೇಡ. ಪ್ರತಿಯೊಬ್ಬ ಮಾನವನಿಗೂ ಕೂಡ ಆ ಪರಮಪುರುಷಾರ್ಥ ಅನ್ನುವಂಥ ಮೋಕ್ಷವನ್ನು ಗಳಿಸುವಂತಹದ್ದು ಅವನ ಜನ್ಮಸಿದ್ಧ ಹಕ್ಕು, ಸಾಧ್ಯ ಇದೆ. ಆದರೆ ಆ ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿ ಇವತ್ತಿಗೆ ಯಾವುದೋ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದೆ, ಅವನನ್ನು ಪಾತಕಿ, ಅವನನ್ನು ದೋಷಿ, ಇವನನ್ನು ಪಾಪಿ ಅನ್ಬೇಡ, ಖಂಡಿತವಾಗಿಯೂ ಅನ್ಬೇಡ. ಇಂಗ್ಲಿಷ್ನಲ್ಲಿ ಅಂತಾರೆ, every sinner has a future, every saint had a past. ಪ್ರತಿಯೊಬ್ಬ ಮಹಾತ್ಮನಿಗೂ ಕೂಡ ಪೂರ್ವವಾದ ಜನ್ಮ ಅಂತಂತವೇ, ಹಿಂದಿನ ನಾನಾ ರೀತಿಯ ಅನುಭವಗಳು ಸಾಕಷ್ಟಿದೆ. ಎಲ್ಲ ಮಹಾತ್ಮರುಗಳ ಕಥೆಯೂ ಹಾಗೆ, ಎಷ್ಟೆಷ್ಟೋ ಪಾಪ ಮಾಡಿದವರೇ. ಅದೇ ರೀತಿಯಲ್ಲಿ ಪಾಪಿಗೂ ಕೂಡ ಪುಣ್ಯವಂತನಾಗುವ, ಭಾಗ್ಯವಂತನಾಗುವ, ಆ ಪರಮಾತ್ಮನಲ್ಲಿ ಒಂದಾಗುವಂತಹ ದಿವಸ ಇದೆ. ಆ ಭಾಗ್ಯದ ಬಾಗಿಲು ಅವನಿಗೂ ತೆರೆಯುತ್ತೆ. ಯಾರನ್ನು ನೀಚ ನಿಕೃಷ್ಟ ಅನ್ನಬಾರದು, ಅಥವಾ ಯಾರೇ ಆಗಲಿ ತನ್ನನ್ನೇ ತಾನು ನೀಚ ನಿಕೃಷ್ಟ ಅನ್ನುವಂತಹ ರೀತಿಯಲ್ಲಿ ನೋಡಬಾರದು. ಪ್ರತಿಯೊಬ್ಬರೂ ನಾವು ನಮ್ಮ ಅಂತಃಕರಣದಲ್ಲಿ ಬೆಳಗುತ್ತಾ ಇರುವ ಆ ಪರಮಾತ್ಮ ವಸ್ತುವನ್ನು ಪಡೆಯುವುದಕ್ಕಾಗಿ, ಆ ಮನಸ್ಸಿನ ಪ್ರಶಾಂತತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸಾಧನೆ ಮಾಡಬೇಕು.
ಸ್ವಾಮೀಜಿ, ಸಾಧನೆ ಎಲ್ಲ ಸರಿನೇ, ಆದರೆ ಈ ಸಾಧನೆಯ ದಾರಿಯಲ್ಲಿ ನಾವು ಸಾಧನೆ ಮಾಡ್ತಾ ಇದ್ದ ಹಾಗೆ ಬರುತ್ತಲ್ಲ ಸ್ವಾಮಿ. ಏನು ಹೇಳು, ಒಂದು ದಿವಸ ನಾವು ಸಾಯ್ಬೇಕಾಗತ್ತಲ್ಲ. ಹೌದು. ಒಂದಗಳು ಹೆಚ್ಚಿರದು ಒಂದಗಳು ಕೊರೆಯಿರದು ತಿಂದು ನಿನ್ನನ್ನರಣ ತೀರುತಲೆ ಪಯಣ, ಹಿಂದಾಗದೊಂದು ಚಣ ಮುಂದಕುಂ ಕಾದಿರದು ಸಂದ ಲೆಕ್ಕವದೆಲ್ಲ ಮಂಕುತಿಮ್ಮ. ತೊಟ್ಟಿಲುಗಳೆಷ್ಟು ಮಸಣಗಳಷ್ಟು ಧರೆಯೊಳಗೆ ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದ ನಿಲ್ಲೆ ಹೊಸತಾಗಿ ಹುಟ್ಟುವರ್ಗೆಡೆಯಲ್ಲಿ ಮಂಕುತಿಮ್ಮ. ಸಾಧಕ ಅನ್ನುವಂಥವನು ಮರಣಕ್ಕೆ ಹೆದರಬಾರದು. ನೋಡಿ, ಡಿ ವಿ ಜಿಯವರ ದೃಷ್ಟಿ ನೋಡಿ. ಆರ್ಷವಾಣಿ ಅನ್ನುವಂಥ ನಮ್ಮ ಉಪನಿಷತ್ತು ಅದು ಏನು ಹೇಳುತ್ತೋ ಅದೇ ರೀತಿಯಲ್ಲಿ ಸ್ವಾಮಿ. ಭಗವದ್ಗೀತಾ ಕಿಂಚಿದಧೀತ ತಸ್ಯ ಚರ್ಚಾ ಯಮೇನ ನ ಕ್ರಿಯತೆ. ಆಚಾರ್ಯರ ವಾಣಿ. ಜ್ಞಾನವನ್ನು ಗಳಿಸಪ್ಪ, ಮರಣ ಅಂದ್ರೆ ಏನನ್ನುವಂಥದ್ದನ್ನು ವಿಚಾರ ಮಾಡು. ಯಾರಿಗೆ ಮರಣ ನೋಡಿ, ಆಲೋಚನೆ ಮಾಡಿ. ಮೃತ್ಯುವಿಂಭಯವೇಕೆ ದೇಶಾಂತರ ಕೊಯ್ವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ, ಸಾತ್ವಿಗದಿ ಬಾಳ್ದವಂಗೆತ್ತಲೆಂಭಯವಿಹುದು ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ. ಯಾಕಪ್ಪ ಹೆದರ್ತೀಯ ಮರಣಕ್ಕೆ? ಮರಣ ಅಂದ್ರೆ ಏನು ಹೇಳು, ಏನು ಹೇಳು? ಈ ದೇಹ ಅನ್ನುವಂಥದ್ದು ಪ್ರತಿ ನಿಮಿಷವೂ ಸಾಯ್ತಾನೆ ಇದೆ, ಒಂದಲ್ಲ ದಿವಸ ಸಾಯೋದದು. ಶೀರ್ಯಮಾಣ ಸ್ವಭಾವತ್ವಾತ್ ಶರೀರಂ, ಅದು ಕ್ಷೀಣಗೊಳ್ತಾನೆ ಇದೆ, ಅದು ಜರ್ಜರವಾಗ್ತಾನೆ ಇದೆ, ಅದಕ್ಕೆ ಶರೀರ ಅಂತ ಹೆಸರು. ಅದು ಒಂದು ದಿವಸ ಅಲ್ಲ ಸಾಯೋದು, ಪ್ರತಿ ಕ್ಷಣವೂ ಕಾಲೋ ಜಗದ್ಭಕ್ಷಕಃ ಪ್ರತ್ಯಾಯಾಂತಿಗತಾಹ ಪುನರ್ನ ದಿವಸಾಹ. ಪ್ರತಿಯೊಂದು ಕ್ಷಣವೂ ಕೂಡ ಈ ಶರೀರವನ್ನು ತಿನ್ನುತ್ತಾ ಇದೆ. ಬಾಲ್ಯ, ಕೌಮಾರ್ಯ, ಯೌವನ, ವೃದ್ಧಾಪ್ಯ, ಇದು ಇದು ಶರೀರ ಯಾತ್ರೆ. ಶರೀರ ಯಾತ್ರೆಯಲ್ಲಿ ಹಿಂದೆ ಬರುವಂಥದ್ದಿಲ್ಲ. ಯಾವ ಮುದುಕನ್ನುವಂಥವನು ಮತ್ತೆ ಹುಡುಗ ಆಗಲಿಲ್ಲ. ಆ ಶರೀರ ಅನ್ನುವಂಥದ್ದು ಪ್ರತಿ ನಿಮಿಷವೂ ಸಾಯ್ತಾನೇ ಇದೆ. ಆ ಸಾವು ಅನ್ನುವಂಥದ್ದು ಒಂದು ದಿವಸ ಬರುವಂಥದ್ದಲ್ಲ ತಮ್ಮ. ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿಗಳ ಬದಲಾವಣೆ ಪ್ರತಿ ನಿಮಿಷದ ಪರಿವರ್ತನೆ ಅನ್ನುವಂಥದ್ದೇ ಸಾವು. ಇದಕ್ಕೆ ಹೆಸರು ಮೃತ್ಯು. ಈ ಶರೀರ ಅನ್ನುವಂಥದ್ದು ಮೃತ್ಯು. ಮೃತ್ಯೋರ್ಮ ಅಮೃತಂಗಮಯ. ಆ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿಗಳಲ್ಲಿ ನಾನನ್ನುವಂಥದ್ದನ್ನು ಬಿಟ್ಟು ಆತ್ಮನಲ್ಲಿ ನಾನನ್ನುವಂತಹ ಭಾವನೆಯಿಂದ ನೀನು ನಿಲ್ತೀಯೋ, ಸಾತ್ವಿಕದಿ ಬಾಳ್ದವಂಗೆತ್ತಲೆಂಭಯವಿಹುದು. ನೋಡಿ, ಆ ಉಪನಿಷತ್ತಿನ ಆರ್ಷವಾಣಿಯಲ್ಲಿ ಏನೊಂದು ಅಭಯತ್ವ ಅನ್ನುವಂಥದ್ದಿದೆಯೋ, ಅಭಯಂ ಪ್ರತಿಷ್ಠಾಂ ವಿಂದತೆ. ಅದೇ ಧಾಟಿಯಲ್ಲಿ ಡಿ ವಿ ಜಿಯವರ ಕಗ್ಗ ನೋಡಿ. ಸತ್ತೆನೆಂದೆನ ಬೇಡ, ಸೋತೆನೆಂದೆನ ಬೇಡ, ಬತ್ತಿತೆನ್ನೊಳು ಸತ್ವದೂಟೆಯನ ಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆಯೇರು ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ.
ಇವಾಗ ಸತ್ತ ಹೋದ. ಏನ್ ಸ್ವಾಮಿ ಮತ್ತೆ ಬರ್ತಾನೆ ಕಣೋ, ಹರ್ಷ ತಾನೆ. ತೆರೆ ಇಳಿತ ತೆರೆ ಏರು. ಸಮುದ್ರದಲ್ಲಿ ತೆರೆ ಅನ್ನುವಂಥದ್ದು ಎತ್ತರವಾಗಿ ಬಂದರೆ ಇಳೀತದೆ, ಅದು ಇಳಿದ್ರೆ ಮತ್ತೆ ಏರ್ತದೆ. ಸ್ವಾಮಿ ಎದ್ದಿತು ಮತ್ತೆ ಬೀಳ್ತದೆ. ಅದೇ ತಮ್ಮ, ಇವಾಗೊಂದು ಮಗು ಹುಟ್ಟಿತು, ಸಾಯ್ಲಿಕ್ಕುಂಟು. ಅಯ್ಯೋ ಸ್ವಾಮಿ ಮಗು ಸತ್ತೋಯ್ತು, ಮತ್ತೆ ಹುಟ್ಟಲಿಕ್ಕುಂಟು ಅಲ್ಲ. ಜಾತಸ್ಯ ಮರಣಂ ಧ್ರುವಂ ಮೃತಸ್ಯ ಜನ್ಮಂ ಧ್ರುವಂ ತಸ್ಮಾದ್ ಅಪರಿಹಾರ್ಯೇರ್ಥೇ ವಿತೈ ವಿಷಯೇ ನತ್ವಂ ಶೋಚಿತುಂ ಅರ್ಹಸಿ. ಇದ್ರ ಬಗ್ಗೆ ತಲೆಮಹಾಳಿ ಮಾಡಿಕೊಳ್ಳುವಂಥದ್ದು ಖಂಡಿತ ಸಾಧಕನ ಧರ್ಮ ಅಲ್ಲ. ಸಾಧಕ ಅನ್ನುವಂಥವನು ಹೌದೋ, ಈ ಶರೀರ ಮನಸ್ಸು ಬುದ್ಧಿಗಳನ್ನುವಂಥದ್ದು ಇರುವಾಗಲೇ ವಿನಶ್ಯತ್ಸು ಅವಿನಶ್ಯಂತಂ ಯಃ ಪಶ್ಯತಿ. ಶರೀರ ಇಂದ್ರಿಯ ಮನಸ್ಸು ಬುದ್ಧಿಗಳನ್ನುವಂಥವೇ ಮರಣ, ಅವುಗಳ ಸ್ವಧರ್ಮ ಅನ್ನುವಂಥದ್ದೇ ಮೃತ್ಯು. ಅದು ನಾನಲ್ಲ, ಅದು ನಾನಲ್ಲ. ಆ ರೀತಿ ನಿಲ್ತೀಯ ತಮ್ಮ. ಜನ್ಮ ಸಾವಿರವಿರಲಿ ನಷ್ಟವದರಿಂದೇನೋ, ಕರ್ಮ ಸಾವಿರವಿರಲಿ ನಷ್ಟ ನಿನಗೇನೋ, ಬ್ರಹ್ಮ ಹೃದಯದಿ ನಿಲ್ಲೆ ಮಾಯೆಯಂಗೈದೊಡೆ ಇಮ್ಮಿದಳ ಸರಸವದು ಮಂಕುತಿಮ್ಮ. ಅಲ್ಲ, ನ ಬಿಭೇತಿ ಕುತಶ್ಚ ನೇತಿ ಏತಗಂ ಹವಾವನತಪತಿ ಕಿಮಹಗಂ ಪಾಪ ಸಾಧುನಾ ಕರವಂ ಕಿಮಹಂ ಪಾಪಮಕರವಮಿತಿ. ಅಲ್ಲ, ತೈತ್ತರಿಯ ಉಪನಿಷತ್. ಆ ವ್ಯಕ್ತಿ ಅನ್ನುವಂಥವನು ಅಭಯತ್ವದಲ್ಲಿರುವಂತಹ ವ್ಯಕ್ತಿ, ಆತ್ಮನಲ್ಲಿ ನಾನನ್ನುವಂತಹ ರೀತಿಯಲ್ಲಿ ನಿಂತಹ ವ್ಯಕ್ತಿ, ನ ಬಿಭೇತಿ, ಹೆದರಲ್ಲ, ಮೃತ್ಯುವೆಂಬ ಭಯವೇಕೆ? ಯಾತ ಕೇಳಿ? ಆದರೆ ಸ್ವಧರ್ಮ, ಶರೀರ ಇಂದ್ರಿಯ ಮನಸ್ಸು ಬುದ್ಧಿಗಳ ಸ್ವಧರ್ಮ ಅನ್ನುವಂಥದ್ದೇ ಮೃತ್ಯು. ಅದು ಪ್ರತಿನಿತ್ಯವೂ ಬದಲಾವಣೆ ಆಗ್ತಾನೇ ಇದೆ. ಬದಲಾವಣೆ ರಹಿತನಾದ ನಿತ್ಯ ಸತ್ಯ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪ ಆತ್ಮಸ್ವರೂಪ ಅದು ನಾನು. ಹಾಗಿರುವಾಗ ಯಾರಾದರೂ ಹೆದರಿಸ್ತಾರೆ ಅಂತ ಇಟ್ಕೊಳ್ಳಿ ನಿಮಗೆ, ಏನು ಏಯ್ ಹಾ ಇದು ಕೊನೆ ಜನ್ಮಲ್ಲಂತ ನಿನಗೆ ಇನ್ನೆಷ್ಟೋ ಕೆಲವು ಜನ್ಮಗಳುಂಟಂತೆ, ಇರ್ಲಿ ಕಣು, ಜನ್ಮ ಸಾವಿರ ಬರಲಿ. ಹೇ ನಿನ್ನ ಕರ್ಮ ಇನ್ನೂ ಮುಗಿಲಿಲ್ಲ ಅಂತ ಕಣೋ, ಕರ್ಮಗಳು ಸಾಕಷ್ಟಿದೆ, ಇರ್ಲಿ ಕಣು. ಯಾತಕ್ಕೆ? ಜನ್ಮ ಕರ್ಮ ಎರಡೂ ಕೂಡ ಶರೀರ ಇಂದ್ರಿಯ ಮನಸ್ಸು ಬುದ್ಧಿಗಳಿಗೆ ಪ್ರಕೃತಿಗೆ. ಬ್ರಹ್ಮ ಹೃದಯದಿ ನಿಲ್ಲೇ ಅಲ್ಲ, ಯಸ್ಯ ಚಿತ್ತಂ ಬ್ರಹ್ಮಣಿ ರಮತೆ ನಂದತಿ ನಂದತಿ ಆನಂದತ್ಯೇವ. ಯಾರ ಮನಸ್ಸು ಬುದ್ಧಿ ಅನ್ನುವಂಥದ್ದು ಆತ್ಮನಲ್ಲಿ ನೆಲೆ ನಿಂತಿದೆಯೋ ಎಲ್ಲಿ ಸ್ವಾಮಿ ಮರಣ ಭಯ? ಅಲ್ಲ, ಸಾಮಾನ್ಯ ಉದಾಹರಣೆ ನಮ್ಮ ನಿದ್ದೆಯೇ ಸಾಕು. ನಮಗೆ ಮರಣ ಭಯ ಇರೋದು ಎಚ್ಚರದಲ್ಲಿ ಮಾತ್ರ. ಈ ದೇಹದಲ್ಲಿ ನಾನನ್ನುವಂಥದ್ದು ಭಾವನೆ ಬಂದಾಗ ಮಾತ್ರ ಮರಣ ಭಯ. ನಿ ನಿದ್ದೆಯಲ್ಲಿ ಯಾರಿಗೆ ಮರಣ ಭಯ? ನಿದ್ದೆಯಲ್ಲಿ ನಾವು ದೇಹದಲ್ಲಿಲ್ಲ. ದೇಹವನ್ನು ದಾಟಿ ನಾವು ಆತ್ಮನಲ್ಲಿ ನಿಂತಾಗ ಮೃತ್ಯುವಿನ ಭಯವಿಲ್ಲಿ. ಅಭಯಂ ಪ್ರತಿಷ್ಠಾಂ ವಿಂದತೆ. ಸ್ವಾಮಿ ಎಲ್ಲ ಸರಿನೇ ಅಲ್ಲ? ಈ ಈ ಪ್ರಪಂಚದಲ್ಲಿ, ಈ ಈ ವಿಚಿತ್ರ ರೀತಿಯ ಜಗತ್ತಲ್ಲಿ ನಾನಾ ರೀತಿಯ ಝಂಝಾಟದ ಈ ಪ್ರಪಂಚದ ಕಷ್ಟ ನಷ್ಟ ಪೆಟ್ಟನ್ನುವಂಥ ಅಲೆಗಳು ಬರ್ತಾ ಇರುವಾಗಲೂ ಮನಸ್ಸನ್ನು ಪ್ರಶಾಂತವಾದ ರೀತಿಯಲ್ಲಿ ಇಟ್ಕೊಂಡು ಆನಂದದಿಂದ ಬಾಳುವ, ಶರೀರ ಸಾಯ್ತಾ ಇದೆ ಅಂತ ಗೊತ್ತಿದ್ರು, ಇದು ಮರಣ ಮರಣ ಧರ್ಮವನ್ನು ಪಡೆದಿರುವಂತಹ ಮೃತ್ಯು ಸ್ವರೂಪ ಅಂತ ಗೊತ್ತಿದ್ರು, ಅಮೃತ ಸ್ವರೂಪನಾಗಿ ತನ್ನ ಅವಿನಾಶಿ ಆತ್ಮನಲ್ಲಿದ್ದು ಆನಂದದಿಂದ ಬದುಕೋರಿದ್ದಾರೆ ಸ್ವಾಮಿ.
ಅಲ್ಲ, ಗೀತೆಯಲ್ಲಿ ಅರ್ಜುನ ಕೇಳಿದ ಹಾಗೆ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ. ಅಲ್ಲ, ಈ ಪ್ರಪಂಚದಲ್ಲಂತವ್ರು ಇದ್ದಾರೆ ಸ್ವಾಮಿ. ಯಾಕಂದ್ರೆ ನಮಗೆಲ್ಲ ಹೇಗೆ ಅನ್ನಿಸ್ತದೆ ಅಂದ್ರೆ, ಭಗವದ್ಗೀತೆ, ಉಪನಿಷತ್ತು, ಋಷಿಗಳ ವಾಕ್ಯ ಅನ್ನುವಂಥದ್ದನ್ನು ಕೇಳುವಾಗ, ಏ ಸ್ವಾಮಿ ಇದೆಲ್ಲ ಹಿಂದಿನವರಿಗೆಲ್ಲ ಸಾಧ್ಯ ಇತ್ತೇನೋ, ಏ ನಮಗೆಲ್ಲ ಆಗಲ್ಲ ಸ್ವಾಮಿ, ಏ ಇದೆಲ್ಲ ಬಹಳ ಕಷ್ಟ ಇದೆ ಅನ್ನಿಸ್ತದೆ. ಯಾಕನ್ನಿಸ್ತದೆ ಅಂದ್ರೆ, ಅಯ್ಯೋ ಇದೆಲ್ಲ ಬಹಳ ಕಷ್ಟ ಇದೆ ಸ್ವಾಮಿ, ಇಂಥ ಪ್ರಪಂಚದಲ್ಲಿ ಪ್ರಶಾಂತವಾದ ಮನಸ್ಸಿಂದ ಇದ್ದು ಆನಂದದಿಂದ ಬದುಕುವಂತಹ ವ್ಯಕ್ತಿ ಇದ್ದಾರೆ, ಖಂಡಿತವಾಗಿಯೂ ಇದ್ದಾರೆ. ಶತಮಾನ ಶತಮಾನಗಳಿಗೆ ನಮ್ಮ ದೇಶದಲ್ಲಿ ಹಳ್ಳಿ ಹಳ್ಳಿಗೆ ಮಹಾತ್ಮರಾಗಿ ಹೋಗಿದ್ದಾರೆ, ಇದ್ದಾರೆ ಸ್ವಾಮೀಜಿ. ಹಾಗಾದ್ರೆ ಒಬ್ಬ ಮಹಾತ್ಮ ಅಂದ್ರೆ ಯಾರು ಅಂತ ಹೇಗೆ ಸ್ವಾಮಿ ಗೊತ್ತಾಗೋದು? ಅರ್ಜುನನದು ಇದೇ ಪ್ರಶ್ನೆ, ಅರ್ಜುನನದು ಇದೇ ಪ್ರಶ್ನೆ. ಕಾ ಭಾಷಾ ಅಂದ್ರೆ ಇನ್ನೆಂಥದ್ದು ಕೇಳಿದು, ಸ್ಥಿತಪ್ರಜ್ಞಸ್ಯ ಕಾ ಭಾಷಾ, ಅವನ ನಿಜವಾದಂತಹ ಒಂದು ಸ್ವರೂಪ ಏನು, ಅವನ ನಿಜವಾದ ಲಕ್ಷಣ ಏನನ್ನುವಂಥ ರೀತಿಯಲ್ಲಿ ಅರ್ಜುನ ಕೇಳುವಾಗಲೂ ಅವನು ತಿಳ್ಕೊಂಡಿದ್ದು ಹಾಗೆ ಭೌತಿಕವಾದ ಲಕ್ಷಣ. ಒಬ್ಬ ವ್ಯಕ್ತಿಯನ್ನು ನೋಡಿದ ಕೂಡಲೇ ಇವನು ಜ್ಞಾನಿ, ಇವನು ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡು, ಇವನು ಜೀವನ್ಮುಕ್ತ, ಗೊತ್ತಾಗ್ಬಿಡುದು. ಗೊತ್ತಾಗುತ್ತಾ ಸ್ವಾಮಿ? ಪರಿಪರಿಯ ರೂಪದಲ್ಲಿ ಪರದೈವ ಕಣ್ಮುಂದೆ ಚರಿಸುತ್ತಿರೆ ನರನದರ ಗುರುತನರಿಯದೆಯೇ, ಧರೆಯದದು ತನ್ನಂದದ ಪ್ರಾಣಿ ಎಂದೆಣಿಸಿ ತೊರೆಯುವನು ದೊರೆತುದನು ಮಂಕುತಿಮ್ಮ. ಸ್ವಾಮಿ, ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ, ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ಕಾಗೆಯುಂ ಕೋಗಿಲೆಯುಂ ಒಂದೇ ಮೇಲ್ನೋಟಕ್ಕೆ, ಯೋಗಿಯು ಸಂಸಾರ ಭೋಗಿಯೇ ಹೊರಕೆ, ಲೋಗಲವೊರಿರುತೆ ಸುಖ ದುಃಖ ಸಂಭ್ರಮಗಳಲ್ಲಿ ತ್ಯಾಗಿಯವನ್ ಅಂತರದಿ ಮಂಕುತಿಮ್ಮ. ಒಬ್ಬ ಜ್ಞಾನಿ, ಒಬ್ಬ ಜೀವನ್ಮುಕ್ತ, ಒಬ್ಬ ಮಹಾತ್ಮ ಶಾರೀರಿಕವಾಗಿ ಗೊತ್ತಾಗಲ್ಲ ಸ್ವಾಮಿ. ಇದು ಶಾರೀರಿಕ ಲಕ್ಷಣ ಅಲ್ಲ. ಅಲ್ಲ, ವ್ಯವಹಾರದಲ್ಲೇ ನೋಡೋಣ. ಒಬ್ಬರು ಡಾಕ್ಟರ್ ಯಾರು ಹೇಳಿ? ಅಯ್ಯೋ ಸ್ವಾಮಿ, ಒಬ್ಬ ಡಾಕ್ಟರ್ ಯಾರು ಅಂತ ತಿಳ್ಕೊಳ್ಳೋದು ಬಹಳ ಸುಲಭ. ಯಾರು ಹೇಳು? ಬಿಳಿ ಬಟ್ಟೆ ಬಿಳಿ ಪ್ಯಾಂಟ್ ಹಾಕ್ಕೊಂಡು ಒಳ್ಳೆ ರೀತಿಯ ಪರ್ಸನಾಲಿಟಿ ಎಲ್ಲ ಇದ್ದು, ಸ್ವಲ್ಪ ಸ್ಟೆಥೆಸ್ಕೋಪ್ ಎಲ್ಲ ಕತ್ತಿಗೆ ಹಾಕ್ಕೊಂಡು, ಆಮೇಲೆ ಯಾರಿಗೂ ಓದದ ಹಾಗೆ ಹ್ಯಾಂಡ್ ರೈಟಿಂಗ್ ಇರುವುದಾದರೆ ಡಾಕ್ಟರ್. ಮೂರ್ಖ, ಅದು ಡಾಕ್ಟರ್ ಲಕ್ಷಣ ಅಲ್ಲ ಕಣೋ, ಅದು ಭೌತಿಕ ದೇಹ. ಒಬ್ಬ ಡಾಕ್ಟರ್ ಅನ್ನುವಂಥವನು ರೋಗ ಅಂದ್ರೇನು, ಶರೀರ ಅಂದ್ರೇನು, ಆ ಬ್ಯಾಕ್ಟೀರಿಯಾಗಳು ಶರೀರವನ್ನು ಪ್ರವೇಶಿಸುವ ರೀತಿ ಹಾಗೆ, ಅಲ್ಲಿ ಏನು ಪರಿಣಾಮ ಆಗುತ್ತೆ, ದೇಹದಲ್ಲಿ ಎಷ್ಟು ಭಾಗಗಳಿವೆ, ಆ ರೋಗ ಅನ್ನುವಂಥದ್ದನ್ನು ಪರಿಹರಿಸುವಂಥದ್ದು ಯಾವ ಔಷಧಿ, ಎಲ್ಲವನ್ನೂ ಯಾರು ತಿಳ್ಕೊಂಡಿರ್ತಾನೋ ಜ್ಞಾನಿ. ಆ ರೋಗದ ಬಗ್ಗೆ, ಅದನ್ನು ಪರಿಹರಿಸುವಂಥ ಉಪಾಯದ ಬಗ್ಗೆ ಯಾರು ತಿಳ್ಕೊಂಡಿರ್ತಾನೋ ಆ ಜ್ಞಾನ ಎಲ್ಲಿದೆಯೋ ಅವನು ಡಾಕ್ಟರ್. ಹೌದಲ್ವ ಹೇಳಿ?
ಅದೇ ರೀತಿ ಒಬ್ಬ ಜ್ಞಾನಿ, ಒಬ್ಬ ಸನ್ಯಾಸಿ ಸ್ವಾಮಿ ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು. ಆದರೆ ನಿನಗೆ ಗೊತ್ತಾಗುತ್ತೋ ಕಣೋ? ಗೊತ್ತಾಗಲ್ಲ ಕಣೋ. ಯಾತಕ್ಕಂದ್ರೆ ಅವರಲ್ಲಿ ಮಹಾತ್ಮೆಯನ್ನು ತಿಳಿಯಬೇಕಾದ್ರೆ ನಿನಗೆ ಸಂಸ್ಕಾರ ಬೇಕು ಕಣೋ. ಕೃಷ್ಣ ಕಣ್ಣು ಮುಂದೆ ಇದ್ದ, ಎಷ್ಟು ಜನರಿಗೆ ಗೊತ್ತಿತ್ತು ಕೃಷ್ಣ ಯಾರು? ರಾಮ ಕಣ್ಣು ಮುಂದೆ ಇದ್ದ, ಎಷ್ಟು ಜನರಿಗೆ ಗೊತ್ತಿತ್ತು ರಾಮ ಯಾರು? ಕೈಯಲ್ಲಿ ಲೆಕ್ಕ ಮಾಡ್ಬೋದು. ಎಲ್ಲೋ ಭರತ, ಎಲ್ಲೋ ಶತ್ರುಘ್ನ, ಎಲ್ಲೋ ಲಕ್ಷ್ಮಣ, ಎಲ್ಲೋ ವಸಿಷ್ಠ. ಅಷ್ಟೇ ಸ್ವಾಮಿ, ಎಲ್ಲ ಕಾಲದಲ್ಲೂ ಇಷ್ಟೇ. ಮಹಾತ್ಮರನ್ನುವಂಥವರು ಸಂತ ಜ್ಞಾನೇಶ್ವರಿಗೆ ಅವನ ಅಣ್ಣನೇ ಗುರು, ಮೈತ್ರೇಯಿ ಗಾರ್ಗಿಗೆ ಪುರುಷ ಗಂಡ ಯಾಜ್ಞವಲ್ಕ್ಯನೇ ಗುರು. ಆದರೆ ಆ ಗುರುವನ್ನು ಆರಿಸಬೇಕು, ಆ ಜ್ಞಾನಿಗಳನ್ನು ನಾವು ಸಮೀಪಿಸಬೇಕು, ಅವರನ್ನು ಗುರುತಿಸಬೇಕು. ನಮ್ಮಲ್ಲಿ ಸಂಸ್ಕಾರ ಬೇಕು ಅಲ್ಲ ಸ್ವಾಮಿ? ಅಲ್ಲ, ಒಬ್ಬ ಜ್ಞಾನಿ ಅನ್ನುವಂಥವನು ಇರುವುದಾದರೆ, ಒಬ್ಬ ಜೀವನ್ಮುಕ್ತ ಅನ್ನುವಂಥವನು ಇರುವುದಾದರೆ, ಒಬ್ಬ ಮಹಾತ್ಮ ಅನ್ನುವಂಥವ್ರು ನಮ್ಮ ಕಣ್ಣು ಮುಂದೆ ಜೀವಿಸುವುದಾದರೆ ಏನು ಲಕ್ಷಣಗಳು ಅವನಲ್ಲಿರ್ತವೆ ಸ್ವಾಮಿ? ಒಳ್ಳೆದು. ಎಲ್ಲರೊಳು ತಾನು ತನ್ನೊಳಗೆಲ್ಲರಿರುವವೋ, ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ, ಬೆಲ್ಲ ಲೋಕಕ್ಕಾಗಿ ತನಗೆ ತಂಕಲ್ಲಾಗ ಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ನೋಡಿ, ನಾವು ನಾನು ನಾನು ಅಂತ ಅಂತೇವೆ. ನಾವು ನಾನು ಅಂತ ಅನ್ನುವಾಗ ಇದೆ ಈ ಶರೀರ ಮಾತ್ರ, ಅದಕ್ಕೆ ಸಂಬಂಧಪಟ್ಟವರು ಮಾತ್ರ ನನ್ನವರು. ಆದರೆ ಉದಾರ ಚರಿತಾನಾಂತು ವಸುಧೈವ ಕುಟುಂಬಕಂ. ನೋಡಿ, ಅವರಿಗೆ ಇಡೀ ಪ್ರಪಂಚ ಅನ್ನುವಂಥದ್ದೇ ತನ್ನ ಮನೆ. ಎಲ್ಲರ ಹೃದಯವನ್ನು ಬೆಳಗುತ್ತಾ ಇರುವಂತಹ ಸಯಶ್ಚಾಯಂ ಪುರುಷೇ ಯಶ್ಚಾಸಾವಾದಿತ್ಯೇ ಸ ಏಕಃ, ಆ ಶುದ್ಧ ಬ್ರಹ್ಮ ಪರಮ ಪರಬ್ರಹ್ಮ ವಸ್ತು ಅದೇ ನಾನು. ಅವರಿಗೆ ದೇಹದಲ್ಲಿ ನಾನು ಅನ್ನುವಂತಹ ಭಾವನೆ ಇಲ್ಲ. ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ್ತ. ನೋಡಿ, ಅವನ ಮನಸ್ಸು ಬುದ್ಧಿ ಅನ್ನುವಂಥದ್ದು ಹೊರಗಿನ ಪ್ರಪಂಚದಲ್ಲಿ ಎಲ್ಲರಲ್ಲೂ ಒಂದಾಗಿ ಅವನು ಬದುಕುವ ರೀತಿ ನೋಡಿ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ನಗುತ್ತಿರ್ತಾನಂತೆ ಸ್ವಾಮಿ. ಈ ನಗು ಬಾಹ್ಯ ನಗು ಅಲ್ಲ, ಅವನ ಮನಸ್ಸಿನ ಪ್ರಶಾಂತತೆ, ಮನಸ್ಸಿನ ಪ್ರಸನ್ನತೆ, ಆಂತರಿಕ ನಿಜವಾದ ಆನಂದ ನಗು. ನಗುವು ಸಹಜದ ಧರ್ಮ. ಆ ನಗು ಅನ್ನುವಂಥದ್ದು ನಮ್ಮ ನಿಜವಾದ ಆನಂದದ ಪರಮಾತ್ಮ ಸ್ವರೂಪದ ನಿಜವಾದ ಸ್ವಧರ್ಮ. ಆಲೋಚನೆ ಮಾಡಿ. ನಾವೇ, ಬೇರೆ ಯಾರ ಏನದು ಸಾಕ್ಷಿಯು ಬೇಡ, ನಾವೇ ಚಿಕ್ಕ ಮಕ್ಕಳಾಗಿರುವಾಗ, ಏಳು ತಿಂಗಳ ಮಗುವಾಗಿದ್ದಾಗ, ಎರಡು ವರ್ಷದ ಮಕ್ಕಳಾಗಿದ್ದಾಗ ನಮ್ಮ ಸುಖಕ್ಕಾಗಿ, ನಮ್ಮ ಆನಂದಕ್ಕಾಗಿ ನಾವು ಏನನ್ನಾದರೂ ಆಶ್ರಯಿಸಿದ್ವಿ ಸ್ವಾಮಿ. ಹೆಂಡತಿ ಬೇಕಿತ್ತೋ, ಗಂಡ ಬೇಕಿತ್ತೋ, ಮಕ್ಕಳು ಬೇಕಿತ್ತೋ, ಐಶ್ವರ್ಯ ಬೇಕಿತ್ತೋ, ಅಧಿಕಾರ ಬೇಕಿತ್ತೋ, ಕಣ್ಣಿಗೆ ರೂಪ, ಕಿವಿಗೆ ಶಬ್ದ, ನಾಲಿಗೆಗೆ ರುಚಿ, ಮೂಗಿಗೆ ವಾಸನೆ, ಚರ್ಮಕ್ಕೆ ಸ್ಪರ್ಶ. ಓಡ್ತೇವೆ ಓಡ್ತೇವೆ ಹೊರಗಿನ ವಿಷಯಗಳ ಬೆನ್ನಟ್ಟಿ ಇವತ್ತಿಗೆ ಸುಖಕ್ಕಾಗಿ ನಮ್ಮ ಶಾಂತಿಗಾಗ. ಆದರೆ ಆ ಎಂಟು ತಿಂಗಳ ಮಗುವಾಗಿದ್ದಾಗ ನಾವು ಆನಂದವಾಗಿರ್ಲಿಲ್ವೇ? ಒಂದು ಎರಡು ವರ್ಷದ ಹಸುಳೆಯಾಗಿದ್ದಾಗ ನಾವು ಆನಂದವಾಗಿರ್ಲಿಲ್ವೇ? ಆ ಆನಂದ ಎಲ್ಲಿಂದ ಬಂದಿತ್ತು? ಯಾರು ಕೊಟ್ಟಿದ್ದು? ನಮ್ಮ ನಿಜ ಸ್ವರೂಪ. ನಗುವು ಸಹಜದ ಧರ್ಮ ನನ್ನಲ್ಲೇ ಇದೆ ಸ್ವಾಮಿ, ಆದರೆ ನಾನು ಕಂಡುಕೊಂಡಿಲ್ಲ. ಎಲ್ಲೋ ಹೊರಗಿನ ವಿಷಯಗಳಲ್ಲನ್ನುವಂಥ ರೀತಿಯಲ್ಲಿ ಬೆನ್ನಟ್ತೇನೆ. ಆದರೆ ಜ್ಞಾನಿ ನೋಡಿ, ಆ ಜ್ಞಾನಿ, ಆ ಮಹಾತ್ಮನ್ನುವಂಥವನ ಜೀವನ ಮಾಡುವ ರೀತಿ, ತಾನು ನಗುತ್ತಿರ್ತಾನಂತೆ, ತಾನು ಆನಂದವಾಗಿ ಆತ್ಮನಲ್ಲಿ ನೆಲೆ ನಿಂತು ಸುಖ ಶಾಂತಿಯಿಂದ ಜೀವನ ಮಾಡಿ ನಗಿಸುವುದು ಪರಧರ್ಮ. ಪರಧರ್ಮ ಅಂದ್ರೆ ಉತ್ಕೃಷ್ಟ ಧರ್ಮ. ಹತ್ರ ಬಂದವನನ್ನು ನಗಿಸ್ತಾನಂತೆ, ಅಪ್ಪ ಅಳಬೇಡ, ಆ ಸಂಸಾರ ಜೀವನ್ನುವಂಥದ್ದು ನಿನ್ನ ನಿಜ ಸ್ವರೂಪ ಅಲ್ಲ, ನೀನು ಕೂಡ ಸತ್ಯಂ ಜ್ಞಾನಮನಂತಂ ಬ್ರಹ್ಮ, ಆ ನಿಜವಾದ ಬ್ರಹ್ಮವಸ್ತು ಆನಂದ ಸ್ವರೂಪವೇ ನೀನು, ಅಳಬೇಡ, ಮರಣ ಧರ್ಮ ನಿನ್ನದಲ್ಲ, ಅಮೃತಸ್ಯ ಪುತ್ರಾಹ. ಎಲ್ಲರನ್ನು ನಗಿಸ್ತಾನಂತೆ. ಮಾತ್ರ ಅಲ್ಲ, ನಗುತ ಕೇಳುವ ನಗುವುದು ಅತಿಶಯದ ಧರ್ಮ. ಬೇರೆ ಯಾರೋ ನಗುತ್ತಿರ್ತಾರೆ, ಅದನ್ನು ಕೇಳಿ ಇವನು ಆನಂದವಾಗಿರ್ತಾನಂತೆ. ನಾವಿರ್ತೇವೆ ಆ ರೀತಿ. ಬೇರೆ ಯಾರಾದರೂ ಸುಖವಾಗಿದ್ದಾರೆ, ಬೇರೆ ಯಾರಾದರೂ ಆನಂದವಾಗಿದ್ದಾರೆ ಅಂದರೆ ನಮ್ಮ ಹೊಟ್ಟೆ ಒಳಗಿಂದ ಕರಗ್ತದೆ, ಉರೀತದೆ, ಹೌದಲ್ಲ? ಬೇರೆಯವರನ್ನು ಜಾಸ್ತಿ ನಗಲಿಕ್ಕೂ ಬಿಡಲ್ಲ. ಮನೆಯಲ್ಲೂ ಅಷ್ಟೇ, ಮಕ್ಕಳಲ್ಲಿ ಆದರೂ ಜಾಸ್ತಿ ನಗ್ತಾ ಇದ್ರೆ ಐ ಸುಮ್ಮನಿರು, ಯಾಕೆ ಮತ್ತೆ ಅಳಬೇಕಾಗ್ತದೆ? ಅಲ್ಲ ಸ್ವಾಮಿ, ಅಳೋದಿದ್ದದ್ದೇ ಇವಾಗಲಾದರೂ ನಗಲಿ, ಇಲ್ಲ ಜಾಸ್ತಿ ನಗಬಾರ್ದು. ಅಂಥ ವಿಚಿತ್ರ ಜಾತಿ ನಮ್ಮದು. ಅವನು ಹಾಗಲ್ಲ. ನಗುವ ನಗಿಸುವ ನಗಿಸಿ ನಗುತ ಬಾಳುವವರವ ಕೇಳು. ಆನಂದವಾಗಿ ತನ್ನ ಮನಸ್ಸನ್ನಿಟ್ಟುಕೊಂಡು ತಾನಾಗಿ ನಕ್ಕು ನಕ್ಕು ನಲಿಸಿ ಬಾಕಿಯವರನ್ನು ನಗಿಸ್ತಾ ಇರ್ತಾನೆ. ಓ, ಹಾಗಾದ್ರೆ ಸ್ವಾಮಿ ಜ್ಞಾನಿಗಳು ಮಹಾತ್ಮರನ್ನು ಅಂತಂದ್ರೆ ಹಾಗಾದ್ರೆ ಅಳುವುದೇ ಇಲ್ಲ, ಅವ್ರು ಅಳ್ಳೇಬಾರ್ದು. ಹೇ, ಅಳಬೇಕು, ನಗಬೇಕು, ಸಮತೆ ಶಮವಿರಬೇಕು, ಹೊಳೆಯ ನೆರೆವಲು ಹೃದಯ ರಸ ಹರಿಯಬೇಕು, ಅಲೆಯಿನಲುಗದ ಬಂಡೆಯ ಒಲಾತ್ಮವಿರಬೇಕು, ತಿಳಿದವರ ಚರಿತವಿದು ಮಂಕುತಿಮ್ಮ. ಅಳ್ತಾನು ಸ್ವಾಮಿ. ಶಿಲೆಯಲ್ಲ ಯೋಗಿ ಎದೆ, ಯೋಗಿ ಎದೆ, ಯೋಗಿ ಹೃದಯ ಅನ್ನುವಂಥದ್ದು ಕಲ್ಲಲ್ಲ ಸ್ವಾಮಿ. ಏನೋ ಪೆಟ್ಟು ಬಿತ್ತು ಯಾರಿಗೋ, ಹತ್ತಿರದವ್ರಿಗೆ ಏನೋ ನೋವಾಯಿತು, ಯಾರಿಗೋ ಏನೋ ಪೆಟ್ಟು ಬಿತ್ತು, ಅವನು ಅಳ್ತಾನೆ. ಆದರೆ ವ್ಯತ್ಯಾಸ ಇಷ್ಟೇ, ಎಷ್ಟು ಅಳ್ತಾನೆ? ಬಹುಶಃ ಕ್ಷಣ ಮಾತ್ರಕ್ಕೆ. ಎಲ್ಲರ ಜೊತೆಯಲ್ಲಿ ಒಂದಾಗುವಾಗ ಮನಸ್ಸು ಸ್ಪಂದಿಸುತ್ತೆ ಕ್ಷಣ ಮಾತ್ರಕ್ಕೆ. ಮರು ಕ್ಷಣದಲ್ಲಿ ಎಲ್ಲವನ್ನೂ ಮರೀತಾನೆ, ನಿಜ ಸ್ವರೂಪದಲ್ಲಿ ನಿಲ್ತಾನೆ, ನಗ ನಗುತ್ತ ಬಾಳ್ತಾನೆ. ಅಳಬೇಕು, ಸ್ಪಂದಿಸಬೇಕು, ನಗಬೇಕು. ಹೊಳೆಯ ನೆರೆವಲು ಹೃದಯ ರಸ ಹರಿಯಬೇಕು. ಆ ಪ್ರೀತಿ ಪ್ರೇಮ ಅನ್ನುವಂಥದ್ದು ಹೊಳೆಯಲ್ಲಿ ನೆರೆ ಬಂದಾಗ ದಡ ದಾಟಿ ಹರಿದು ಬಂದ ಹಾಗೆ ಎಲ್ಲರನ್ನೂ ಪ್ರೀತಿಸ್ತಾ ಇರುವಂತಹ ಅಂತಃಕರಣ ಒಂದು. ತಿಳಿದವರ ಚರಿತ ಇದು. ಎಲ್ಲ ಋಷಿಮುನಿಗಳು ಹೋದಂತಹ ದಾರಿತಮ್ಮ. ಆದ್ರಿಂದ ಎಲ್ಲ ಸ್ಥಿತಪ್ರಜ್ಞರು, ಎಲ್ಲ ಜ್ಞಾನಿಗಳು, ಎಲ್ಲ ಮಹಾತ್ಮರು ಜೀವನ ಮಾಡಿದಂತಹ ರೀತಿ ಅವರಿಗೂ ಪೆಟ್ಟು ಬೀಳ್ತಿತ್ತು, ಅವರಿಗೂ ನಾನಾ ರೀತಿಯ ಕಷ್ಟ, ಪೆಟ್ಟು, ಕಷ್ಟ, ನಷ್ಟ, ನಾನಾ ರೀತಿಯ ತಾಪತ್ರಗಳು ಬರ್ತಿದ್ದು. ಆದರೆ ಅವರಿದ್ದ ರೀತಿ, ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ, ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ, ವರಯೋಗ ಸೂತ್ರವಿದು ಮಂಕುತಿಮ್ಮ. ಎಂಥ ಶ್ಲೋಕಗಳು ನೋಡಿ. ಹೊರಗಿನ ಪ್ರಪಂಚದಲ್ಲಿ ಎಲ್ಲ ಋಷಿಮುನಿಗಳು ಸಂಸಾರಿಗಳಾಗಿದ್ರು ಸ್ವಾಮಿ. ಅವರಿಗೂ ಕೂಡ ಸೊಂಟ ನೋವು, ಬೆನ್ನು ನೋವು, ತಲೆನೋವು, ನಾನಾ ರೀತಿಯ ಶಾರೀರಿಕವಾದ ನೋವು ಬೇನೆಗಳು ಬರ್ತಿದ್ದು, ಕೌಟುಂಬಿಕ ನಾನಾ ರೀತಿಯ ತಾಪತ್ರಯಗಳು ಬಂದು ಅವರನ್ನು ಬಾಧಿಸ್ತಿದ್ದು. ಆದರೆ ಹೊರಗೆ ಲೋಕ ಆಸಕ್ತಿ, ಏನೋ ಹೊರಗಿದ್ದವರಾಗ ಅನ್ನಿಸ್ಕೊಳ್ತಿದ್ರು, ಒಳಗೆ ಸಕಲ ವಿರಕ್ತಿ, ಆ ನಿಜವಾದ ವೈರಾಗ್ಯ ಒಳಗಿಂದ. ಹೊರಗೆ ಕಾರ್ಯಧ್ಯಾನ, ಹೊರಗಿಂದ ಆ ಕೆಲಸ ಆಯ್ತು, ಈ ಕೆಲಸ ಆಯ್ತು, ಅಲ್ಲಿ ಹೋದೆ, ಇದು ಮಾಡಿದೆ, ಮತ್ತೊಂದು, ಆದರೆ ಒಳಗೆ ಉದಾಸೀನ. ಯಾತಕ್ಕೆ? ಪ್ರಪಂಚದಲ್ಲಿ ಬಂದಿದ್ದಕ್ಕೆ ಶರೀರ ಇರೋ ತನಕ ಏನೋ ಮಾಡ್ತಾ ಇರೋದು, ಅದಾಯ್ತು ಒಳ್ಳೇದು, ಆಗ್ಲಿಲ್ಲ ಒಳ್ಳೇದು. ಒಳಗಿನ ನಿಜವಾದ ಆನಂದ, ಶಾಂತಿ, ಆ ಪ್ರಶಾಂತತೆಯನ್ನು ಕಳ್ಕೊಂಡವರೇ ಅಲ್ಲ ಅಂಥವರು ಜ್ಞಾನಿಗಳು, ಅಂಥವರು ಮಹಾತ್ಮರು. ನೋಡಿ, ಹೊರಗೆ ಸಂಸ್ಕೃತಿ ಭಾರ, ಸಂಸಾರದ ಭಾರವನ್ನು ಹೊತ್ತ ಹಾಗೆ, ಕುಚೇಲನ ಹಾಗೆ, ಸುಧಾಮನ ಹಾಗೆ, ಆದರೆ ಒಳಗದರ ತಾತ್ಸಾರ. ಒಳಗೇನು ಗೊತ್ತು? ಚಿದಾನಂದರೂಪ ಶಿವೋಹಂ ಶಿವೋಹಂ. ಆ ರೀತಿಯ ಜ್ಞಾನ ಇದ್ದು ನಾವು ಕೂಡ ಆ ರೀತಿ ಮಾಡ್ಕೊಳ್ಬೇಕಂತೆ. ಎರಡು ಕೋಣೆಗಳ ನಿಮ್ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸೊಬ್ಬನ ನೀನು ಒಳಮನೆಯ ಶಾಂತಿಯಲಿ, ವರಯೋಗ ಸೂತ್ರವಿದು ಮಂಕುತಿಮ್ಮ. ತನ್ನ ಮನದಾಟಗಳ ತಾನೇ ನೋಡುತ್ತ ನಗುವ, ತನ್ನೊಳಗೆ ತಾನಿರುವರಾದವಲು ಬಾಳ್ವ, ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ ಧನ್ಯತೆಯ ಕಂಡವನು ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿಯಲ್ಲಿ ನಾವು ಎರಡು ಕೋಣೆ ಮಾಡಬೇಕಂತೆ. ನೋಡಿ ಎಷ್ಟು ಸುಂದರವಾದ ದೃಷ್ಟಾಂತ ನೋಡಿ. ಎರಡು ಕೋಣೆಗಳನ್ನು ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು. ಅಂದ್ರೆ ಏನು ಹೇಳಿ? ವ್ಯವಹಾರ ಪ್ರಪಂಚದಲ್ಲಿ ನನ್ನನ್ನು ಮಕ್ಕಳು ತಂದೆ ಅಂತಂತಾರೆ, ಹ್ಞೂ ಅಂತನ್ನೋದು. ಹೆಂಡತಿ ಗಂಡ ಅಂತಾಳೆ, ಹ್ಞೂ ಅಂತನ್ನೋದು. ಗಂಡ ನನ್ನನ್ನು ಹೆಂಡತಿ ಅಂತ ತಿಳ್ಕೊಂತಾರೆ, ಹ್ಞೂ ಅಂತನ್ನೋದು. ಹೊರ ಕೋಣೆಯಲ್ಲಿ ಈ ದೃಶ್ಯ ಪ್ರಪಂಚದಲ್ಲಿ ಭೌತ ದೃಷ್ಟಿಯಿಂದ, ಸ್ಥೂಲ ದೃಷ್ಟಿಯಿಂದ ಅವ್ರು ಏನಂತಾರೋ ಹ್ಞೂ ಅಂತನ್ನೋದು. ಆದರೆ ಈ ದೇಹ ನಾನಲ್ಲ, ಇದಕ್ಕೆ ಸಂಬಂಧಪಟ್ಟವರು ನನ್ನವರಲ್ಲ, ನನ್ನ ನಿಜವಾದಂತಹ ರೂಪ, ನನ್ನ ನಿಜವಾದಂತಹ ಸ್ವರೂಪ ಚಿದಾನಂದ ರೂಪ. ಅದು ಬುದ್ಧಿಯ ಒಳಗಿಂದ, ಬುದ್ಧಿಯ ನಿಜವಾದಂತಹ ದೃಢ ಜ್ಞಾನ ಅನ್ನುವಂಥದ್ದು ಚಿದಾನಂದ ರೂಪ ಶಿವ, ಚಿನ್ಮಾತ್ರೋಹಂ ಸದಾಶಿವ. ಅದು ಹೊರಗಿನ ಪ್ರಪಂಚದಲ್ಲಿ ಒಂದು ಶರೀರ ಇದೆ, ಹೆಂಡತಿ ಮಕ್ಕಳು, ಮನೆ ಮಠ, ಬಂಧು ಬಳಗ, ನಾನಾ ರೀತಿಯ ನೋವು ಬೇನೆ ನಡೀಲಿ. ಎರಡು ಕೋಣೆ, ಹೊರ ಕೋಣೆಗೆ ಬಂದಾಗ ವ್ಯವಹಾರ ಪ್ರಪಂಚ, ವ್ಯವಹಾರ ಪ್ರಪಂಚದಲ್ಲಿ ನಾನಾ ರೀತಿಯ ಪೆಟ್ಟು ನಷ್ಟ, ಏನೇನೋ ಗಲಾಟೆ ಆಗ್ತಾ ಇದೆ. ಒಳಗೆ ಹೋಗು, ಒಳಗೆ ಹೋಗು. ದೃಶ್ಯದಿಂದ ಅದೃಶ್ಯದ ಕಡೆಗೆ, ನಶ್ವರದಿಂದ ಆ ಪರಮಾತ್ಮ ಈಶ್ವರನ ಕಡೆಗೆ, ಅವಿನಾಶಿ ಪರಮಾತ್ಮ ತತ್ವದ ಕಡೆಗೆ ಅಲ್ಲಿ ಹೋಗಿ ನಿಲ್ಲು. ವಿರಮಿಸೊಬ್ಬನೇ ನೀನು ಒಳಮನೆಯ ಶಾಂತಿಯಲ್ಲಿ. ತಮ್ಮ ಎಲ್ಲ ಋಷಿಮುನಿಗಳು ಹೋದಂಥ ದಾರಿ ಇದು. ಹೊರಗಿನ ಪ್ರಪಂಚ ಎಲ್ರಿಗೂ ಒಂದೇ ರೀತಿ. ಅಜ್ಞಸ್ಯ ವಿಜ್ಞಸ್ಯ ಚ ವಿಶ್ವಮಸ್ತಿ. ಅಜ್ಞಾನಿಗೂ ಇದೇ ಜಗತ್ತು, ಆತ್ಮಜ್ಞಾನಿಗೂ ಇದೇ ಜಗತ್ತು. ಆದರೆ ಆತ್ಮಜ್ಞಾನಿ ಒಬ್ಬ ಜೀವನ್ಮುಕ್ತ, ಒಬ್ಬ ಮಹಾತ್ಮ ಇದೇ ದೃಶ್ಯ ಪ್ರಪಂಚದಲ್ಲಿ, ಇದೇ ವಿಚಿತ್ರವಾದ ಜಗತ್ತಲ್ಲಿ ಇದ್ದು ಆ ಒಳಗಿನ ಜ್ಞಾನ ಇರುವುದರಿಂದ ತನ್ನ ಮನದಾಟಗಳ ತಾನೇ ನೋಡುತ್ತಾ ನಗುವ. ಮನಸ್ಸು ಗಲಾಟೆ ಮಾಡುತ್ತೆ, ಆದರೆ ಮನಸ್ಸಿಗಿಂತ ಬೇರೆ ಇರ್ತಾನೆ. ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ ಧನ್ಯ ಅಲ್ಲ. ಆ ಶುದ್ಧ ಚೈತನ್ಯ ಸ್ವರೂಪ ನಾನನ್ನುವಂಥ ರೀತಿಯಲ್ಲಿ ಮನಸ್ಸಿಗಿಂತ ಬೇರೆಯಾಗಿ ಆ ಮನಸ್ಸನ್ನು ಸಾಕ್ಷಿ ರೂಪದಿಂದ ನೋಡಿಕೊಂಡು ಬರುವ ಎಲ್ಲ ಏರು ತಗ್ಗುಗಳನ್ನು ಕೂಡ ಆನಂದದಿಂದ ನೋಡ್ತಾ ಮನಸ್ಸಿನ ಪ್ರಶಾಂತತೆಯನ್ನು ಕಾಪಾಡಿಕೊಂಡು ಆತ್ಮನಲ್ಲಿ ನೆಲೆ ನಿಲ್ತಾನೋ ಅವನು ನಿಜವಾದ ಜ್ಞಾನಿ. ಹೊರಗಿನ ಪ್ರಪಂಚದಲ್ಲಿ ಇದ್ದು ನಾನಾ ರೀತಿಯ ಏರು ತಗ್ಗುಗಳನ್ನು ಎದುರಿಸ್ತಾ ಇದ್ದು ಆನಂದ ಶಾಂತಿಯಿಂದ ಬದುಕ್ತಾ ಇರುವಂತಹ ಜ್ಞಾನಿ ಅವನು ದೊಡ್ಡವ. ತೆರೆಯಾಗು ವಿಶ್ವಜೀವನದ ದಿವ್ಯಾಬ್ಧಿಯಲಿ ಕರಗಿಸದರಲಿ ನಿನ್ನ ಬೇರೆ ತನದರಿವ ಮರುತನ ಉರುಬನು ತಾಳು ತೇಳು ತೋಲಾಡುತ್ತ ವಿರಮಿಸಾಲೀಲೆಯಲಿ ಮಂಕುತಿಮ್ಮ. ತೆರೆಯಾಗು, ಎಲ್ಲರ ಜೊತೆ ಒಂದಾಗು, ವಿಶ್ವಜೀವನದ ದಿವ್ಯಾಬ್ಧಿಯಲ್ಲಿ ಎಲ್ಲರ ಜೊತೆ ಒಂದಾಗು. ಹೃದಯವನ್ನು ಬೆಳಗುತ್ತಾ ಇರುವ ಶುದ್ಧ ವಸ್ತು ನಾನನ್ನುವಂಥ ಜ್ಞಾನ ಇರಲಿ. ನಾನು ಬೇರೆ, ಈ ದೇಹಕ್ಕೆ ಸಮ್ಮತಪಟ್ಟವನು ಅನ್ನುವಂಥ ಬೇರೆತನದ ಅರಿವ ಕರಗಿಸು, ಅದೇ ಜ್ಞಾನ. ಆದ್ರಿಂದ ನಿಜವಾದ ಜ್ಞಾನ ಆತ್ಮಸ್ವರೂಪ ನಾನು, ಶುದ್ಧ ಜ್ಞಾನ ಸ್ವರೂಪ ನಾನು, ಆನಂದ ಸ್ವರೂಪ ನಾನು. ಏನೇನೋ ನಡೀತದೆ ನಡೀತದೆ, ಅದು ಜಗತ್ತು. ಆದ್ರಿಂದ ಜಗತ್ತಿನಿಂದ ಬರುವಂತಹ ಏನೇನು ಕಷ್ಟ ನಷ್ಟ ಪೆಟ್ಟುಗಳಿವೆಯೋ ಅದನ್ನು ಹಚ್ಚಿಕೊಳ್ಳದೆ ಅದರ ಪಾಡಿಗೆ ಅದನ್ನು ಬಿಟ್ಟು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮನಸ್ಸನ್ನುವಂಥದ್ದು ಕೆರಳ್ತಾ ಇದ್ರೂ ಕೂಡ ಮನಸ್ಸನ್ನು ಕೂಡ ಸಾಕ್ಷಿ ಭಾವದಿಂದ ನೋಡಿಕೊಂಡು ತನ್ನ ಪಾಡಿಗೆ ತಾನಿದ್ದು ಆನಂದ ಸ್ವರೂಪೋಹಂ ಪ್ರಶಾಂತ ಸ್ವರೂಪೋಹಂ ಶಿವೋಹಂ ಅನ್ನುವಂಥ ರೀತಿಯಲ್ಲಿ ಯಾರು ಬದುಕ್ತಾನೋ ಅವನೇ ಜೀವನ್ಮುಕ್ತ, ಅವನೇ ಜ್ಞಾನಿ. ಪ್ರತಿಯೊಬ್ಬರಿಗೂ ಸಾಧ್ಯ ಇದೆ. ಆ ರೀತಿಯ ಸಾಧನೆ ಅನ್ನುವಂಥದ್ದೇನಿದೆ ಅದನ್ನು ನಾವು ಮಾಡುವುದಕ್ಕೆ ಆರಂಭಿಸಬೇಕು. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿದ್ ದುಃಖಭಾಗ್ ಭವೇತ್. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ.